ಶ್ರೀ ಗುರುಭ್ಯೋ ನಮಃ. ಓಂ ಪ್ರಜ್ಞಾಬಲೇನ ತಪಸಾ ಚತುರ್ವೇದ ವಿಭಾಜಕಃ ಕೃಷ್ಣದ್ವೈಪಾಯನೋ ಯಶ್ಚ ತಸ್ಮೈ ಶ್ರೀ ಗುರವೇ ನಮಃ. ಸರ್ವರಿಗೂ ನಮಸ್ಕಾರ. ಶ್ರೀ ಸ್ಕಾಂದ ಮಹಾಪುರಾಣದ ಕಥೆಗಳ ಸಾಲಿನಲ್ಲಿ 371ನೆಯ ಭಾಗ. ಪಾರ್ವತಿಯು ತಪಸ್ಸು ಮಾಡುತ್ತಿರುವುದನ್ನು ನೋಡಿದ ದಾನವರು ಮಹಿಷಾಸುರನಿಗೆ ವಿಷಯ ತಿಳಿಸಿದರು. ಅವನು ತನ್ನ ಶಕ್ತಿ ಸಾಮರ್ಥ್ಯ ದೇವತೆಗಳನ್ನೂ ಲಕ್ಷಿಸದೆ 14 ಲೋಕಗಳನ್ನೂ ಜಯಿಸಿ ಸಿದ್ಧವಿದ್ಯಾಧರರಿಗೆ ಭಯವನ್ನುಂಟು ಮಾಡಿ ಇಂದ್ರನನ್ನೇ ನಿಗ್ರಹಿಸಿದ್ದನು. ಬ್ರಹ್ಮನಿತ ವರಬಲದಿಂದ ಯಾವ ಅಸ್ತ್ರಶಸ್ತ್ರಗಳಿಂದಲೂ ಅವಧ್ಯನಾಗಿದ್ದನು. ಹಾಗೆಯೇ ಅನೇಕ ಶಾಪಗಳನ್ನೂ ಪಡೆದಿದ್ದನು. ಗರ್ವಿಷ್ಠರಾದ ದೈತ್ಯರು, ದಾನವರು, ರಾಕ್ಷಸರು ಅವನೊಡನೆ ಪ್ರೀತಿಯಿಂದ ಇದ್ದು ಸೇವೆ ಮಾಡುತ್ತಿದ್ದರು. ಮುನಿಪತ್ನಿಯರನ್ನು ದೂಷಿಸಿ ಧರ್ಮ ಕಾರ್ಯಗಳಿಗೆ ವಿಘ್ನಕಾರಕನಾಗಿ ದೇಹಬಲದಲ್ಲಿ ಪುಲೋಮ, ನಮುಚಿ, ವೃತ್ರಾಸುರನಿಗಿಂತಲೂ ಬಲಿಷ್ಠನಾಗಿದ್ದನು. ಹಿರಣ್ಯಕಶಿಪುವಿನ ವಂಶದಲ್ಲಿ ಜನಿಸಿದ ಎರಡನೆಯ ಹಿರಣ್ಯಾಕ್ಷನಂತೆ ವರ್ತಿಸುತ್ತಾ ಪಾರ್ವತಿಯನ್ನು ಪ್ರಲೋಭನಗೊಳಿಸಲು ಒಬ್ಬಳು ದೂತಿಯನ್ನು ಪಾರ್ವತಿಯ ಬಳಿಗೆ ಕಳುಹಿಸಿದನು. ಆ ದೂತಿಯು ತಪಸ್ವಿನಿಯ ವೇಷವನ್ನು ಧರಿಸಿ ಗಿರಿಜೆ ಇದ್ದಲ್ಲಿಗೆ ಬಂದು ಅವಳ ಸಖಿಯರ ಎದುರಿನಲ್ಲಿಯೇ, ಎಲೈ ಭೀರುವೆ, ಅಲೌಕಿಕ ಸೌಂದರ್ಯವತಿಯಾದ ನೀನು ಚಕ್ರವರ್ತಿಯ ಅಂತಃಪುರದಲ್ಲಿ ಮನೋಹರವಾಗಿ ಕ್ರೀಡಿಸಲು ಯೋಗ್ಯಳು. ಇಂತಹ ನೀನು ಈ ಕಾಡಿನಲ್ಲಿ ಏಕಾಂಗಿಯಾಗಿ ವಾಸಿಸುತ್ತಾ ಬಹಳ ಕಷ್ಟಕರವಾದ ತಪಸ್ಸನ್ನು ಏಕಾಗಿ ಮಾಡುತ್ತಿರುವೆ? ನವಯೌವನ ಭರಿತಳಾದ ನಿನಗೆ ಭೋಗ ಅನುಭವಿಸಿ ಸುಖಿಸಬೇಕಾದ ಕಾಲದಲ್ಲಿ ದೇವತೆಗಳಿಗೂ ದುಸ್ಸಾಧ್ಯವಾದ ತಪಸ್ಸು ಮಾಡುವ ಅಭಿಲಾಷೆ ಹೇಗೆ ಉಂಟಾಯಿತು? ಸುಕುಮಾರಿಯೇ, ಹಂಸತೂಲಿಕಾ ತಲ್ಪದ ಮೇಲೆ ಶಯನಿಸಬೇಕಾದವಳು ಅದನ್ನು ತ್ಯಜಿಸಿ ಕಠಿಣವಾದ ಕಲ್ಲು ಬಂಡೆಯ ಮೇಲೆ ಏಕಾಗಿ ಮಲಗಬೇಕು. ತಪಸ್ಸಿನಿಂದ ಜಡನಾದ ಈಶ್ವರನು ನಿನ್ನನ್ನು ಈಗಾಗಲೇ ತ್ಯಜಿಸಿರುವನು. ಇನ್ನು ದೇವತೆಗಳಲ್ಲಿ ನಿನಗೆ ಅನುರೂಪನಾದ ಪುರುಷನಾರೂ ಇಲ್ಲ. ಆದರೆ ಮೂರು ಲೋಕಗಳಿಗೂ ಒಡೆಯನಾದ ದೇವತೆಗಳನ್ನೆಲ್ಲ ಸೋಲಿಸಿ ಸ್ವರ್ಗವನ್ನು ವಶಪಡಿಸಿಕೊಂಡಿರುವ ಮಹಾಪರಾಕ್ರಮಿಯಾದ ಒಬ್ಬ ರಾಕ್ಷಸೇಶ್ವರನಿದ್ದಾನೆ. ಅವನನ್ನು ನೀನು ನೋಡಿದರೆ ದರ್ಶನ ಮಾತ್ರದಿಂದಲೇ ತಪಸ್ಸನ್ನು ಬಿಟ್ಟು ಅವನ ಬಾಹುಗಳಲ್ಲಿ ಬಂದಿಯಾಗುವೆ. ಹೆಚ್ಚು ಮಾತುಗಳಿಂದೇನು ಪ್ರಯೋಜನ? ಆ ರಾಕ್ಷಸೇಶ್ವರನೇ ನಿನ್ನಲ್ಲಿ ಕಾಮಾತುರನಾಗಿ ನಿನ್ನ ವಿಷಯವನ್ನೆಲ್ಲ ಕೇಳಿ ನಿನ್ನನ್ನು ಕರೆದುಕೊಂಡು ಬರಲು ನನ್ನನ್ನು ದೂತಿಯಾಗಿ ಕಳಿಸಿದ್ದಾನೆ. ವಿಳಂಬ ಮಾಡದೆ ನನ್ನೊಡನೆ ಬಂದು ಅವನ ಶಯ್ಯೆಯನ್ನು ಹಂಚಿಕೊ. ಹೀಗೆಂದು ಅಪ್ರಿಯವಾದ ಅಸಮಂಜಸವಾದ ಮಾತುಗಳನ್ನು ಹೇಳುತ್ತಿರುವಾಗಲೇ ಪಾರ್ವತಿಯ ಆಪ್ತಸಖಿ ವಿಜಯೆಯು ದೇವಿಯ ಅಂತರಂಗದ ಭಾವವನ್ನು ಗ್ರಹಿಸಿ ಮಹಿಷಾಸುರನು ಕಳಿಸಿದ್ದ ದೂತಿಯನ್ನು ಅಲ್ಲಿಂದ ಓಡಿಸಿದಳು.
ದೂತಿಯು ಬಹಳ ಕೋಪಗೊಂಡು ತನ್ನ ನಿಜರೂಪ ಧರಿಸಿ ಮಹಿಷಾಸುರನಿಗೆ ಎಲ್ಲ ವೃತ್ತಾಂತವನ್ನು ವಿವರಿಸಿದಳು. ದೂತಿಯ ಮಾತುಗಳನ್ನು ಕೇಳಿದ ಮಹಿಷನೂ ಅತ್ಯಂತ ಉಗ್ರನಾಗಿ ಪಾರ್ವತಿಯನ್ನು ವಶಪಡಿಸಿಕೊಳ್ಳಲು ತನ್ನ ಅನುಯಾಯಿಗಳಾದ ಕರಾಳ, ದುರ್ಧರ, ವಿಚಷ್ಟು, ಏಕಪಾಲಕ, ಬಾಷ್ಕಲ, ದುರ್ಮುಖ, ಚಂಡ, ಪ್ರಚಂಡ, ಚಾಮರ, ಮಹಾಹನು, ಮಹಾಮೌಳಿ, ಉಗ್ರಾಸ್ಯ, ವಿಕಟೇಕ್ಷಣ, ಜ್ವಾಲಾಸ್ಯ, ದಹನ ಮುಂತಾದ ಸೇನಾ ನಾಯಕರೊಂದಿಗೆ ತನ್ನ ಅನೇಕ ಕೋಟಿ ದೈತ್ಯರೊಂದಿಗೆ ರಥ, ಗಜ, ಅಶ್ವ ಪದಾತಿಗಳ ಸೈನ್ಯದೊಂದಿಗೆ ಪಾರ್ವತಿಯು ತಪಸ್ಸು ಮಾಡುತ್ತಿದ್ದಲ್ಲಿಗೆ ಬಂದು ರಣಘೋಷ ಮಾಡಿದನು. ಸೇನಾ ನಾಯಕರ ಸೈನಿಕರ ಶಂಖ, ಕಹಳೆ, ಭೇರಿ ಈ ಮೊದಲಾದ ನಾದಗಳಿಂದ ಭೂಮಿಯೇ ಪ್ರತಿಧ್ವನಿಸಿತು. ಸೇನೆಯ ಕೋಲಾಹಲದಿಂದ ತಪಸ್ಸಿಗೆ ವಿಘ್ನ ಉಂಟಾಗುವುದೆಂದು ಪಾರ್ವತಿಯು ರಕ್ಷಣೆಗಾಗಿ ನೇಮಿಸಿದ್ದ ದುರ್ಗಿಗೆ ಸೈನ್ಯ ಸಹಿತ ಆ ರಾಕ್ಷಸರನ್ನೆಲ್ಲ ಸಂಹರಿಸುವಂತೆ ಆಜ್ಞಾಪಿಸಿದಳು. ದುರ್ಗಿಯು ಅಷ್ಟಭುಜಗಳಲ್ಲಿಯೂ ಆಯುಧ ಪಾಣಿನಿಯಾಗಿ ಸಿಂಹವನ್ನೇರಿ ಅರುಣಾಚಲದ ಕಣಿವೆಯಿಂದ ಭೂಮಿಗೆ ಇಳಿದು ತನ್ನ ಶಕ್ತಿಯಿಂದ ರಾಕ್ಷಸರ ಸಂಹಾರಕ್ಕೆಂದು ಅಗಣಿತ ಸಂಖ್ಯೆಯ ಯೋಗಿನಿಯರನ್ನು, ಸಪ್ತಮಾತೃಕೆಯರನ್ನು, ವ್ಯಾಘ್ರ, ಸಿಂಹ, ಆನೆ, ತೋಳ ಮುಂತಾದ ವಾಹನಗಳು, ವಿಧ ವಿಧವಾದ ಅಸ್ತ್ರ ಶಸ್ತ್ರ ಆಯುಧ ಸಹಿತರಾಗಿ ತನ್ನ ಶರೀರದಿಂದ ಸೃಜಿಸಿದಳು. ಇವರೆಲ್ಲರೂ ದೇವಿಯ ಆಶ್ರಮವನ್ನು ಮಹಿಷನ 64 ಕೋಟಿ ಸೈನ್ಯವು ಪ್ರವೇಶಿಸದಂತೆ ಹೊರಗಡೆಯೇ ತಡೆದು ನಿಲ್ಲಿಸಿ ಅವರೊಡನೆ ಯುದ್ಧ ಆರಂಭಿಸಿದರು. ಯೋಗಿನಿಯರು ಪ್ರಯೋಗಿಸಿದ ಬಾಣ ಅಸ್ತ್ರಗಳಿಂದ ಮೃತರಾದ ಕೋಟಿಗಟ್ಟಲೆ ದೈತ್ಯ ಸೇನೆಯು ನಾಶವಾಗಿ ಯುದ್ಧ ಭೂಮಿಯು ಅವರ ಶವಗಳಿಂದ ತುಂಬಿಹೋಯಿತು. ಯೋಗಿನಿಯರು ರಣೋನ್ಮತ್ತರಾಗಿ ದೈತ್ಯ ಸೈನಿಕರ ರಕ್ತವನ್ನೇ ಪಾನ ಮಾಡುತ್ತಾ ವೀರಾವೇಶಗೊಂಡು ಎಡಬಿಡದೆ ಶರಪ್ರಯೋಗ ಮಾಡಿ ರಾಕ್ಷಸರನ್ನು ಸಂಹರಿಸುತ್ತಿದ್ದರು. ದೈತ್ಯ ಸೈನಿಕರಿಗೆ ಆಯುಧ ಹಿಡಿಯಲು, ಶರಪ್ರಯೋಗ ಮಾಡಲು ಅವಕಾಶವಿಲ್ಲದಂತಾಗಿ ಸೈನ್ಯವೇ ದಿಕ್ಕುಗಾಣದಂತಾಯಿತು. ಸ್ವಲ್ಪ ಕಾಲದಲ್ಲಿಯೇ ರಾಕ್ಷಸರ ಸೇನಾನಾಯಕರನ್ನು ಬಿಟ್ಟು ಉಳಿದ ಸೈನ್ಯವೆಲ್ಲವೂ ಯೋಗಿನಿಯರ ಅಸ್ತ್ರಗಳಿಗೆ ಬಲಿಯಾಗಿ ನಿಶೇಷವಾಯಿತು. ಬಂಧುಗಳೇ, ಇದರ ಮುಂದುವರಿದ ಭಾಗವನ್ನು ನಾಳೆ ಶ್ರವಣ ಮಾಡೋಣ. ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್.